Taralabalu ಹುಣ್ಣಿಮೆಯ ಭದ್ರಾವತಿಯಲ್ಲಿ ನಡೆಯುವಂಥ ಈ ಮಹೋತ್ಸವದ ಅಂತಿಮ ದಿನವಾಗಿರುವಂಥ ಈ ಸಂದರ್ಭದಲ್ಲಿ ಸೇರಿರುವಂಥ ಎಲ್ಲ ಶರಣು ಶರಣರಿಗೆ ಶರಣು ಶರಣಾರ್ಥಿ. ಸದ್ಧರ್ಮ ಸಿಂಹಾಸುರ ತರಳಬಾಳು ಜಗದ್ಗುರು 1008 ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಾರವಿಂದಗಳಲ್ಲಿ ನಮಸ್ಕರಿಸಿ, ಇಂದಿನ ಸಭೆಯ ಮುಖ್ಯ ಅತಿಥಿಗಳಾಗಿ ಬಂದಿರುವಂಥ ಶರಣ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವರೇ, ಸಚಿವರಾದಂಥ ಶರಣ SS Mallikarjun ಅವರೇ ಮತ್ತು ನಮ್ಮ BJPಯ ರಾಜ್ಯ ಘಟಕದ ಅಧ್ಯಕ್ಷರಾದಂಥ ವಿಜೇಂದ್ರ ಅವರೇ, UB ಶಾಸಕ ಮಿತ್ರರಾದಂಥ UB Banakar ಅವರೇ, ಭದ್ರಾವತಿಯ ಶಾಸಕರು ಆತ್ಮೀಯರಾದಂಥ ಸಂಗಮೇಶ್ವರ್ ಅವರೇ, BP Harish ಅವರೇ, ನಮ್ಮ ಹಿರಿಯರು ಮಾರ್ಗದರ್ಶಕರಂಥ ಸಿದ್ದೇಶಣ್ಣವರೇ, ತರೀಕೆರೆ ಶಾಸಕರಂಥ ಶ್ರೀನಿವಾಸ್ ಅವರೇ ಹಾಗೂ ಕಡೂರಿನ ಮಾಜಿ ಶಾಸಕರು ಅಪೆಕ್ಸ್ ಬ್ಯಾಂಕಿನ ನಿಕಟಪೂರ್ವ ಅಧ್ಯಕ್ಷರಾದಂಥ ಶ್ರೀ ಬೆಳ್ಳಿ ಪ್ರಕಾಶ್ ಅವರೇ ಮತ್ತು ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯಮಾನ್ಯರೇ, ಹಿಂದಿನ ಸಚಿವರಾದಂಥ ಆಂಜನೇಯ ಅವರೇ, ನೆರೆದಿರುವಂಥ ಎಲ್ಲ ಗಣ್ಯಮಾನ್ಯರೇ, ನೆರೆದಿರುವಂಥ ಎಲ್ಲ ಬಂಧು ಭಗಿನಿಯರಿಗೆ ನನ್ನ ಮತ್ತೊಮ್ಮೆ ಶರಣು ಶರಣಾರ್ಥಿ, ಮಾಧ್ಯಮ ಸ್ನೇಹಿತರಿಗೆ ನನ್ನ ನಮಸ್ಕಾರಗಳು. ಧರ್ಮ ಮತ್ತು ವಿಜ್ಞಾನ ಸಮಾಜ ವಿಚಾರದಲ್ಲಿ ಇವತ್ತು ಈ ಒಂದು ಅಂತಿಮ ದಿನದ ಸಮಾರಂಭವನ್ನು ಏರ್ಪಡಿಸಿದ್ದಾರೆ ಪರಮ ಪೂಜ್ಯರು. ಇತ್ತೀಚಿನ ದಿನಗಳಲ್ಲಿ ನಾವು ಪ್ರಜಾಪ್ರಭುತ್ವದ ಬಗ್ಗೆ ಬಹಳ ಚರ್ಚೆ ಆವಾಗವಾಗ ಆಗ್ತಾ ಇರ್ತದೆ, ಸಂವಿಧಾನದ ಬಗ್ಗೆ ಚರ್ಚೆ ಆಗ್ತಾ ಇರ್ತದೆ. ಯಾರು ಎಷ್ಟು ಸಂವಿಧಾನವನ್ನು ತಿಳ್ಕೊಂಡಿದ್ದಾರೋ ಗೊತ್ತಿಲ್ಲ, ಅವಕಾಶ ಸಿಕ್ಕಾಗ ಸಂವಿಧಾನದ ಹೆಸರನ್ನು ಮಾತ್ರ ನಾವೆಲ್ಲರೂ ಕೂಡ ಅದ್ಭುತವಾಗಿ ಬಳಕೆಯನ್ನು ಮಾಡ್ತೀವಿ. ನಮಗೆ ತೊಂದರೆ ಆದರೆ ಪ್ರಜಾಪ್ರಭುತ್ವಕ್ಕೆ ತೊಂದರೆ ಆಗಿದೆ ಅನ್ನುವಂಥ ರೀತಿಯಲ್ಲಿ ನಾವು ವಿಚಾರವನ್ನು ಬಿಂಬಿಸ್ತಾ ಇರ್ತೇವೆ. ಆದರೆ ಸ್ವತಂತ್ರ ನಂತರ ಇನ್ನ ಪ್ರಜಾಪ್ರಭುತ್ವದ ಬಗ್ಗೆ ಸಂಪೂರ್ಣವಾದ ಜ್ಞಾನ ಇಲ್ದಿರುವಂತಹ ಸಂದರ್ಭದಲ್ಲಿ, ಬಹಳ ಮುಗ್ಧತೆಯಿಂದ ಕೂಡಿದಂತಹ ಜನ ಸಮೂಹ ಇರುವಂತಹ ಸಂದರ್ಭದಲ್ಲಿ ಪ್ರಜಾಪ್ರಭುತ್ವ ಕರ್ನಾಟಕದಲ್ಲಿ ಹೀಗೂ ಆಗಬಹುದಾ? ಜನಶಕ್ತಿ ಅಂದ್ರೆ ಏನು? ರಾಜ್ಯಶಕ್ತಿ ಮತ್ತು ಜನಶಕ್ತಿಯ ನಡುವೆ ಸಂಘರ್ಷ ಆದರೆ ಜನಶಕ್ತಿನೇ ಗೆಲ್ಲುವುದು ಅಂದು ಪ್ರಥಮ ಬಾರಿಗೆ ತೋರಿಸಿಕೊಟ್ಟವರು ತರಳುಬಾಳಿನ ಹಿರಿಯ ಜಗದ್ಗುರುಗಳು. 60ರ ದಶಕದಲ್ಲಿ ಪ್ರಜಾಪ್ರಭುತ್ವದ ಶಕ್ತಿಯನ್ನ ತೋರಿಸಿಕೊಟ್ರು. ಪ್ರಜಾಪ್ರಭುತ್ವದ ಶಕ್ತಿ ಅಂದ್ರೆ ಮಠಗಳು ಯಾವ ರೀತಿ ಪ್ರಜಾಪ್ರಭುತ್ವ ಶಕ್ತಿಯನ್ನ ರೂಢಿಸಬಹುದು ಅನ್ನೋದನ್ನ ಪರಮ ಪೂಜ್ಯರು ತೋರಿಸ್ಕೊಟ್ರು. ಮಡವಂತಿಕೆ ಇರುವಂತ ಕಾಲ, ಏನ್ ಮಾಡ್ಬೇಕನ್ನೋದಕ್ಕಿಂತ ಏನ್ ಮಾಡಬಾರ್ದು ಅನ್ನುವಂಥ ಹೆಚ್ಚು ಚರ್ಚೆ ಆಗುವಂತ ಕಾಲ. ಅದನ್ನು ಮಾಡಬಾರ್ದು, ಇದನ್ನು ಮಾಡಬಾರ್ದು, ಹೀಗೆ ಮಾಡಬಾರ್ದು, ಹಾಗೆ ಮಾಡಬಾರ್ದು ಅಂತ ಕಾಲದಲ್ಲಿ, ಮಡವಂತಿಕೆಯ ಕಾಲದಲ್ಲಿ ಜನರ ಧ್ವನಿಗೆ ಶಕ್ತಿಯನ್ನ ಕೊಟ್ಟು, ಪ್ರಜೆಗಳಿಗೆ ಧ್ವನಿಯನ್ನ ಕೊಟ್ಟು ಕರ್ನಾಟಕದಲ್ಲಿ ಪ್ರಜಾಶಕ್ತಿಯನ್ನ ಜಾಗೃತಿ ಮಾಡಿರುವಂತಹದ್ದು Taralabalu Math ಹಿರಿಯ ಜಗದ್ಗುರುಗಳನ್ನೋದನ್ನ ನಾವು ಅತ್ಯಂತ ಅಭಿಮಾನಪೂರ್ವಕವಾಗಿ ನಾವು ನೆನಪು ಮಾಡಿಕೊಡ್ತಾ ಇದ್ದೇವೆ. ಇವತ್ತು ಅದೇ ಪರಂಪರೆಯನ್ನ ನಮ್ಮ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳು ಮುಂದುವರಿಸ್ಕೊಂಡು ಬಂದಿದ್ದಾರೆ. ಅದೇ ಜನಶಕ್ತಿಯ ಪ್ರತೀಕವಾಗಿ Taralabalu Math ಇವತ್ತು ಕರ್ನಾಟಕದಲ್ಲಿ ಪ್ರತೀಕವಾಗಿ ಎದ್ದು ನಿಂತಿದೆ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇದಕ್ಕೆ ಕಾರಣ ಪರಮ ಪೂಜ್ಯರಲ್ಲಿರುವಂಥ ಸ್ಪಷ್ಟವಾಗಿರುವಂಥ ವಿಚಾರಧಾರೆ. ಮನುಷ್ಯನಿಗೆ ಯಾವಾಗ ಕಷ್ಟ ಬರ್ತದೆ ಅಂತಂದ್ರೆ, ಜಿಜ್ಞಾಸ ಅಂತ ಏನಿದೆ, ಯಾವಾಗ ಜಿಜ್ಞಾಸಕ್ಕೆ ಒಬ್ಬ ವ್ಯಕ್ತಿ ಒಳಗಾಗ್ತಾನ ಅಂತಂದ್ರೆ ಅವನಿಗೆ ಸರಿ ತಪ್ಪು ನಡುವೆ ಯಾವುದು ಸರಿ ಅನ್ನುವುದನ್ನ ಗುರುತಿಸಕ್ ಸಾಧ್ಯ ಇಲ್ಲದೆ ಇರುವಾಗ, ಸತ್ಯ ಮತ್ತು ಸುಳ್ಳಿನ ನಡುವೆ ಏನು ಅಂಧಕಾರ ಇದೆ, ಆ ಅಂಧಕಾರವನ್ನು ಹೊಡೆದು ಸತ್ಯದ ದರ್ಶನವನ್ನು ಅವನು ಪಡ್ಕೊಳ್ಳದೆ ಇದ್ರೆ ಜಿಜ್ಞಾಸಕ್ಕೊಳಗಾಗ್ತಾನೆ. ಆದರೆ ವಿಚಾರದಲ್ಲಿ ಸ್ಪಷ್ಟತೆ, ಸರಿ ತಪ್ಪಿನ ಎಲ್ಲ ಆಯಾಮಗಳನ್ನು ಗೊತ್ತಿದ್ದು ಯಾವುದು ಸರಿ ಯಾವುದು ತಪ್ಪು ಅಂತ ನಿಖರವಾಗಿ ತೀರ್ಮಾನ ಮಾಡುವಂತಹ ಶಕ್ತಿ ನಮ್ಮ ಪರಮ ಪೂಜ್ಯ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳಿಗಿದೆ. ಅದಕ್ಕಾಗಿ ಈ ನಾಡನ್ನ, ಈ ಸಮಾಜವನ್ನ ಅತ್ಯಂತ ದಕ್ಷತೆಯಿಂದ ಇವತ್ತು ಮುನ್ನಡೆಸ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಸುಲಭ ಅಲ್ಲ, ಇವತ್ತಿನ ಕಾಲದಲ್ಲಿ ಬಹಳ ಕಷ್ಟದ ಕಾಲ. ಇವತ್ತು ಮೊಬೈಲಲ್ಲಿ ಯಾರು ಬೇಕಾದ್ರ ಬಗ್ಗೆ ಯಾರು ಬೇಕಾದ್ರೂ ಏನ್ ಬೇಕಾದ್ರೂ ಮಾತನಾಡ್ಬೋದು. ಇಂಥ ಒಂದು ಕಾಲದಲ್ಲಿ ಪ್ರಖರವಾಗಿ ವಿಚಾರಗಳನ್ನ ಹೇಳಿಕೊಡುವಂತ ಮತ್ತು ಇಷ್ಟು ದೊಡ್ಡ ಜನಸಮೂಹವನ್ನು ಆಕರ್ಷಣೆ ಮಾಡುವಂತಹ ಶಕ್ತಿ ನಮ್ಮ ಗುರುಗಳಿಗಿದೆ ಅಂತ ನಾವು ಅತ್ಯಂತ ಸಂತೋಷದಿಂದ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಬಂಧುಗಳೇ, ಯಾವುದಾದ್ರೂ ವಿಚಾರ ತೆಗೆದುಕೊಳ್ಳಿ, ನೀರಾವರಿ ವಿಚಾರ ತೆಗೆದುಕೊಳ್ಳಿ. ನೀರಾವರಿ ವಿಚಾರ ಯಾವ ರೀತಿ ಏನ್ ಮಾಡಿದ್ರೆ ಅನ್ನೋದು ತಾಂತ್ರಿಕತೆಯ ವಿಚಾರ ಇರ್ಬೋದು, ಆಡಳಿತಾತ್ಮಕ ವಿಚಾರ ಇರ್ಬೋದು, ಅದು ಯಾವುದೇ ಇದ್ರೂ ಕೂಡ ಆ ರೈತನಿಗೆ ನೀರು ಕೊಡ್ಬೇಕನ್ನುವಂತ ಒಂದು ಉದ್ದೇಶದಿಂದ ಯಾವ ಆಳಕ್ಕಾಗಿ ಹೋಗಿ ರೈತನಿಗೆ ನೀರು ಕೊಟ್ಟು ನ್ಯಾಯ ಕೊಡುವಂತ ಶ್ರೀಮಠ Taralabalu Math ಪರಮ ಪೂಜ್ಯರು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದು ಚನ್ನಗಿರಿ ಭಾಗದ ನೀರಾವರಿ ಇರ್ಬೋದು, ಜಗಳೂರಿನ ನೀರಾವರಿ ಇರ್ಬೋದು, ದಾವಣಗೆರೆ ಜಿಲ್ಲೆ, ಚಿತ್ರದುರ್ಗ ಜಿಲ್ಲೆ ಅಷ್ಟೇ ಅಲ್ಲ, ಹಾಸನ ಜಿಲ್ಲೆಯ ನೀರಾವರಿ ಇರಬಹುದು. ಅವರಿಗೆ ಮನವರಿಕೆ ಆದರೆ ವ್ಯವಸ್ಥೆಯನ್ನ ಅವರು ಆ ಕೆಲಸಕ್ಕೆ ಹಚ್ಚುವಂತ ವಿಧಿವಿಧಾನ ನನ್ನ ಅನುಭವದಲ್ಲಿದೆ. ನಾವು ಭರಮಸಾಗರ ಏತ್ ನೀರಾವರಿಯನ್ನು ನಾವು ಮಾಡಿದ್ವಿ. ನಮ್ಮ ಹಣಕಾಸಿನ ಇಲಾಖೆಯವರು, ಸರ್ ಅಷ್ಟೆಲ್ಲ ದುಡ್ಡಾಗೋದಲ್ಲ, ಅದನ್ನು ಎರಡು ಹಂತ ಮಾಡೋಣ, ಅದು 700 ಕೋಟಿ ರೂಪಾಯಿ ಇದ್ದಿದ್ದು 300 ಕೋಟಿ ರೂಪಾಯಿ, ಇನ್ನೊಂದು 400 ಕೋಟಿ ರೂಪಾಯಿ ಮಾಡೋಣ ಅಂತ ಹೇಳಿ ಮಾಡಿದರು. ನಾವೆಲ್ಲ ಒಪ್ಕೊಂಡ್ವಿ. ನಾವೆಲ್ಲ ಖುಷಿಲೇ ಪರಮ ಪೂಜ್ಯರಿಗೆ ಫೋನ್ ಮಾಡಿದ್ವಿ, ಗುರುಗಳ ನಿಮ್ಮದು ನೀರಾವರಿ ಯೋಜನೆ ಸ್ಯಾಂಕ್ಷನ್ ಆಗಿದೆ ಅಂತ.
ನೋಡಿ, ಈ ತರ ನೀರಾವರಿ ಯೋಜನೆ ಆಗಂಗಿದ್ರೆ ಬೇಡ, ಸಂಪೂರ್ಣವಾಗಿ ನೀರಾವರಿ ಯೋಜನೆಯನ್ನ ಸ್ಯಾಂಕ್ಷನ್ ಮಾಡಂಗಿದ್ರೆ ಮಾಡ್ರಿ, ಇಲ್ಲಿ ನಿಮ್ಮ ಇಚ್ಛೆ ಅಂತ ಹೇಳಿದ್ರು. ಮತ್ತೆ ಹೇಳಿದ್ರು, ನೋಡಪ್ಪ ನೀರಾವರಿ ಬಗ್ಗೆ ನಿಂಗೆಲ್ಲ ಗೊತ್ತಿದೆ, ನಿನ್ ಜವಾಬ್ದಾರಿ ಅಂದ್ರು. ಮಾಧು ಸ್ವಾಮಿಯವ್ರಿಗೆ ಫೋನ್ ಮಾಡಿ ನಿನ್ ಜವಾಬ್ದಾರಿ ಅಂದ್ರು. ಮುಂದಿನ ಕ್ಯಾಬಿನೆಟ್ನಲ್ಲಿ ಇಟ್ಕೊಂಡು ಅದನ್ನು ಪೂರ್ತಿ 700 ಕೋಟಿ ರೂಪಾಯಿಯನ್ನ ಮಂಜೂರಾತಿ ಮಾಡಿ ಇವತ್ತು ಆ ನೀರಾವರಿ ಯೋಜನೆ ಸಂಪೂರ್ಣವಾಗಿ ಎಲ್ಲ ಕೆರೆಗೆ ನೀರು ತುಂಬಿಸಿರುವುದು ಇದು ಒಂದು ನಿಜವಾಗಲೂ ಕೂಡ ಮಧ್ಯ ಕರ್ನಾಟಕದ ಬರಗಾಲದಿಂದ ತತ್ತರಿಸುವಂತಹ ನಾಡಿಗೆ ನೀರನ್ನ ಕೊಟ್ಟಿರುವಂತಹ ಭಗೀರಥರು ನಮ್ಮ ಪರಮ ಪೂಜ್ಯರು. ನಾವೆಲ್ಲ ಬಹಳ ಜನಕ್ಕೆ ಭಗೀರಥರು ಭಗೀರಥರು ಅಂತೇವೆ, ಅವ್ರೇನು ಮಾಡಿರೋದಿಲ್ಲ. ತಪಸ್ಸನ್ನ ಮಾಡಿ ನೀರು ತೆಗೆದವನು ಭಗೀರಥ. ಆ ಯೋಜನೆ ಪೂರ್ತಿ ಆಗೋವರೆಗೂ ಅವರು ಬಿಡಲಿಲ್ಲ. ಅಂದ್ರೆ ಅರಮನೆಗೂ ಗುರುಮನೆಗೂ ಯಾವ ರೀತಿ ಸಂಬಂಧ ಇದೆ ಅಂತ. ಅರಮನೆಗೂ ಗುರುಮನೆಗೆ ಸಂಬಂಧ ಅಂತಂದ್ರೆ ಈಗಿನ ವಿಚಾರದಲ್ಲಿ ಯಾವ್ಯಾವ ನಾವು ಮಠಕ್ಕೆ ಯಾವ್ಯಾವ ಅನುದಾನವನ್ನ ಕೊಟ್ವಿ ಅದೊಂದು ಸಂಬಂಧ ಅಂತ ನಾವು ಭಾವಿಸ್ಬೋದು. ಆದ್ರೆ ಇಡೀ ಕರ್ನಾಟಕದಲ್ಲಿ ಯಾವುದೇ ರೀತಿಯ ಸರ್ಕಾರದ ಸಹಾಯಧನವನ್ನ ತೆಗೆದುಕೊಳ್ಳದೆ ಮಠಕ್ಕೆ ಒಂದು ನಯಾ ಪೈಸನು ಸರ್ಕಾರದ ಸಹಾಯಧನವನ್ನ ತೆಗೆದುಕೊಳ್ಳದೆ ಕೇವಲ ನಾಡಿಗಾಗಿ, ನಾಡಿನ ರೈತರಿಗಾಗಿ, ಭಕ್ತರಿಗಾಗಿ ಅವ್ರ ಕೆಲಸವನ್ನ ಮಾಡಿಸಿಕೊಂಡಿರುವಂತಹದ್ದು. ಒಂದು ನಯಾ ಪೈಸಾ ಮಠಕ್ಕೆ ತೆಗೆದುಕೊಂಡು ಹೋಗಿರುವಂತ ಯಾವುದಾದ್ರೂ ಮಠ ಇದ್ರೆ ಅದು Taralabalu Math ಪರಮ ಪೂಜ್ಯರು ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಹೀಗಾಗಿ ಸತ್ಯವನ್ನು ಹೇಳುವಂತಹ ಶಕ್ತಿ ಬರ್ತದೆ, ಸತ್ಯವನ್ನು ಹೇಳುವಂತಹ ಶಕ್ತಿ ಬರ್ತದೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಮುಲಾಜಿಲ್ಲದೆ ಮಾತನಾಡೋದು ಅಂತೀವಿ ನಾವು, ಹಂಗಿಲ್ಲದೆ ಮಾತನಾಡುವಂತ. ಆ ಹಂಗಿಲ್ಲದೆ ಮಾತನಾಡುವುದೇ ಈ ಮಠದ ಪರಂಪರೆ. ಅರ್ಥ ಮಾಡ್ಕೊಳ್ಳಿ, ಯಾವುದೇ ಹಂಗಿಲ್ಲದೆ, ಅರೆಮನೆಯ ಹಂಗಿಲ್ಲ, ಯಾವುದೇ ರೀತಿಯ ವ್ಯಕ್ತಿಯ ಹಂಗಿಲ್ಲದೆ ಈ ಸಮುದಾಯವನ್ನ ಮುನ್ನಡೆಸುವಂತಹ ಶಕ್ತಿ Taralabalu ಮಠಕ್ಕಿದೆ ಅಂತ ನಾನು ಅತ್ಯಂತ ಅಭಿಮಾನದಿಂದ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಬಂಧುಗಳೇ, ನಮ್ಮ ಸಮಾಜ ನಿರ್ಮಾಣ ಮಾಡುವಂತಹದ್ದು ಕೂಡ ಇದೇ ರೀತಿ ಇರಬೇಕು. ನಮ್ಮ ಸಮಾಜ ನಿರ್ಮಾಣ ಮಾಡುವಾಗ ಸ್ವಾಭಿಮಾನದ ಸಮಾಜ ಅಂತ ಅಂತೇವೆ ನಾವು. ಆದರೆ ಮಾತನಾಡೋದು ಸುಲಭ, ಅಷ್ಟು ಸುಲಭವಾಗಿ ಸ್ವಾಭಿಮಾನ ಸಮಾಜ ಕಟ್ಟಕ್ಕೆ ಸಾಧ್ಯ ಇಲ್ಲ. ಯಾವಾಗ ಸ್ವಾವಲಂಬನಿ ಆಗ್ತೇವೋ ಆವಾಗ ಸ್ವಾಭಿಮಾನ ಆಗ್ತೇವೆ. ಯಾವಾಗ ನಮ್ಮ ಕೈ ಭೂಮಿಯನ್ನು ನೋಡ್ತದೋ, ಆಕಾಶವನ್ನು ನೋಡೋದಲ್ವೋ, ಆವಾಗ ಸಮಾಜ ಸ್ವಾಭಿಮಾನ ಸಮಾಜ, ಸ್ವಾಭಿಮಾನ ದೇಶ ಆಗ್ತದೆ.
ದೇಶವೂ ಅಷ್ಟೇ, ಸ್ವತಂತ್ರ ಬಂದಾಗ 33 ಕೋಟಿ ಜನಸಂಖ್ಯೆ ಇರುವಂತ ಈ ದೇಶಕ್ಕೆ ಅನ್ನ ಕೊಡಕ್ಕೆ ಸಾಧ್ಯ ಆಗಿರಲಿಲ್ಲ. ಆದ್ರೀಗ 133 ಕೋಟಿ ಜನಸಂಖ್ಯೆ ಇದ್ರೂ ಕೂಡ ಎಲ್ಲರಿಗೂ ಅನ್ನ ಸಿಗ್ತಾ ಇದೆ. ಅದಕ್ಕೆ ಕಾರಣ ನಮ್ಮ ರೈತ, ಒಕ್ಕಲಿಗ ರೈತ. ಒಕ್ಕಲನ್ನು ಬಿಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಅಂತ ಸರ್ವಜ್ಞ ಹೇಳಿದ. ಆದ್ರೆ ಇದು ನೋಡಿ, ಗ್ರೀನ್ ರೆವಲ್ಯೂಷನ್ ಆಯ್ತು. ದುರ್ದೈವ ಯಾಕೆ ನಾವು ಸ್ವಾಮೀಜಿ ನೆನೆಸ್ತೇವೆ ಅಂತಂದ್ರೆ, ರೈತ ಎಲ್ಲರಿಗೂ ಅನ್ನವನ್ನ ಕೊಟ್ಟ, ವಿದೇಶಕ್ಕೆ ಕೈ ಚಾಚುವಂತದನ್ನ ತಪ್ಪಿಸಿ ಆಹಾರದಲ್ಲಿ ನಾವು ಸ್ವಾವಲಂಬನೆಯನ್ನಾಗಿ ಸ್ವಾಭಿಮಾನ ದೇಶವನ್ನ ಮಾಡಿದ. ಆದರೆ ಯಾರು ಸ್ವಾಭಿಮಾನ ದೇಶವನ್ನು ಮಾಡಿದ್ದಾರೆ ಅವನ ಪರಿಸ್ಥಿತಿ ಬೇಡುವ ಪರಿಸ್ಥಿತಿ ಇನ್ನೂ ಕೂಡ ಹೋಗಿಲ್ಲ. ನಾವೆಲ್ಲ ಚಿಂತನೆ ಮಾಡಬೇಕಾಗಿದೆ. ಅದಕ್ಕೆ ಅವನೇನು ಹೇಳ್ತಾನೆ, ನೀರನ್ನ ಕೊಡ್ರಿ, ನಾನು ನೀರಿನ ಜೊತೆಗೆ ನನ್ನ ಬೆವರನ್ನ ಸೇರಿಸ್ತೇನೆ, ಬಂಗಾರದ ಬೆಳೆ ನಿಮಗೆ ಕೊಡ್ತೀನಿ ಅಂತ. ಆ ಕೆಲಸವನ್ನ ಪರಮ ಪೂಜ್ಯರು ನಮ್ಮಿಂದ ಮಾಡಿಸ್ತಾ ಇದ್ದಾರೆ. ಇದೊಂದು ಹೊಸ ಒಂದು ಸಂಸ್ಕೃತಿ, ಒಂದು ಸಂಸ್ಕಾರ. ಪೂಜೆ ಪುನಸ್ಕಾರದ ಹೊರತಾಗಿ ಬದುಕಿನ ಸಂಸ್ಕಾರ, ಜೀವನದ ಸಂಸ್ಕಾರ, ವೈಚಾರಿಕತೆಯ ಸಂಸ್ಕಾರ, ಮೌಲ ಆಧಾರಿತವಾಗಿರುವಂತಹ ಬದುಕಿನ ಸಂಸ್ಕಾರ ಈ ಮಠದಲ್ಲಿ ನಮ್ಗೆಲ್ಲರಿಗೂ ಕೂಡ ಸಿಗ್ತಾ ಇದೆ. ನಮಗೆಲ್ಲ ಬಹಳ ವಿಚಿತ್ರ ಕಲ್ಪನೆಗಳಲ್ಲಿ ನಾವು ಬದುಕನ್ನು ನಡೆಸ್ತೇವೆ. ಆ ಮೂಢ ನಂಬಿಕೆಗಳಿಂದ ದೂರ ಬಂದಾಗ ಮಾತ್ರ ಆಗ್ತದೆ, ತಪ್ಪು ತಿಳುವಳಿಕೆಗಳಿಂದ ಬಂದಾಗ ಮಾತ್ರ ಆಗ್ತದೆ. ನಾವೆಲ್ಲ ಏನ್ ತಿಳ್ಕೊಂಡಿದ್ದೀವಿ? ಹಸಿವು, ಹಸಿವು ಅಂತಂದ್ರೆ ಬಡತನ, ದಾರಿದ್ರ್ಯ, ಅದೊಂದು ಶಾಪ ಅಂತ ತಿಳ್ಕೊಂಡಿದ್ದೇವೆ. ಒಂದು ಕ್ಷಣ ಯೋಚನೆ ಮಾಡಿ, ನಮ್ಮ ಯಾರಿಗೂ ಹಸಿವೇ ಇರಲಿಲ್ಲ ಅಂತಂದ್ರೆ ನಾವೇನಾರು ದುಡಿತಾ ಇದ್ವಾ? ನಾವೇನಾದ್ರು ದುಡಿತಾ ಇದ್ವಾ? ಹಸಿವು ಇದ್ದಿದ್ದರಿಂದನೇ ದುಡಿಮೆ ಆಗ್ತಾ ಇದೆ, ದುಡಿಮೆಯಿಂದನೇ ಬದುಕು ಪ್ರಗತಿ ಆಗ್ತಾ ಇದೆ, ಬದುಕು ಸೃಷ್ಟಿ ಆಗ್ತಾ ಇದೆ. ಹಿಂದೆ ಒಂದು ಗಾದೆ ಇತ್ತು, ದುಡ್ಡೇ ದೊಡ್ಡಪ್ಪ ಅಂತ. ಈಗ ದುಡ್ಡೇ ದೊಡ್ಡಪ್ಪ ಹೋಯ್ತೀಗ, ಈಗ ದುಡಿಮೆಯೇ ದೊಡ್ಡಪ್ಪ. ಅದನ್ನ ಈ ಮಠ ಕಲಿಸ್ಕೊಡ್ತಾ ಇದೆ. ಅರಿವು, ಅರಿವು ಇಲ್ದಿದ್ರೆ ನಮಗೆ ಪ್ರಾಣಿಗಳಿಗೆ ವ್ಯತ್ಯಾಸನೇ ಇಲ್ಲ. ಅರಿವೇ ಗುರು. ಆ ಅರಿವನ್ನ ಮೂಡಿಸುವಂತ ಕೆಲಸ ಶ್ರೀಮಠ ಮಾಡ್ತಾ ಇದೆ. ನನ್ನ ಹುಟ್ಟಿನ ಅರಿವು ನನಗಿರ್ಬೇಕು, ನನ್ನ ಬದುಕಿನ ಅರಿವು ನನಗಿರ್ಬೇಕು, ನನ್ನ ಬದುಕಿನ ಗುರಿಯ ಅರಿವು ನನಗಿರ್ಬೇಕು. ಅಂದಾಗ ಮಾತ್ರ ಜೀವನ ಸಾರ್ಥಕತೆ ಆಗ್ತದೆ. ಮರಿವು, ಹಸಿವು, ಅರಿವು, ಮರುವು. ಮರುವ ಇಲ್ಲಪ್ಪ, ಎಲ್ಲ ನೆನ್ಪಿಟ್ಟಿರ್ತೇವೆ. ಯಾರಾದ್ರೂ ನಮ್ಗ ಬೈದ್ರ ನಾವು ಅವನ ಕಪಾಳಕ್ಕೆ ಹೊಡೆಯವರೆಗೂ ನಾವು ನೆನ್ಪಿಡ್ತೀವಿ ಅಂತಂದ್ರೆ ಎಷ್ಟು ದ್ವೇಷದ ಸಮಾಜ ಆಗ್ಬೋದು. ಮರಿವು ದೇವರು ಕೊಟ್ಟವರ. ಸಾವು, ಹಸಿವು, ಅರಿವು, ಮರುವು, ಸಾವು. ಸಾವ ಇಲ್ಲ. ಸಾವ ಇಲ್ಲ ಅಂದ್ರೆ ಏನಾಗ್ತೈತಿ? ಒಬ್ಬರ ಹೆಗಲ ಮೇಲೆ ಒಬ್ಬರು ನಿಲ್ಲೋ ಪರಿಸ್ಥಿತಿ ಬರ್ತೈತಿ. ನಮ್ಮ ಅಜ್ಜ, ಅವ್ರ ಅಜ್ಜ, ಅವ್ರ ಅಜ್ಜ, ಅವ್ರ ಅಜ್ಜ ಎಲ್ಲರೂ ಜೀವಂತ. ಫೋಟೋನ ಹಾಕಂಗಿಲ್ಲ ಮನ್ಯಾಗ, ಎಲ್ಲರೂ ಇರ್ತಿದ್ರು. ಆದ್ರಿಂದ ತಪ್ಪು ತಿಳುವಳಿಕೆಯಿಂದ ದೂರ ಮಾಡಿ ಬದುಕಿನಲ್ಲಿ ಸತ್ಯ ದರ್ಶನವನ್ನ ಮಾಡಬೇಕಾದ್ರೆ ತರಳುಬಾಳು ಹುಣ್ಣಿಮೆಗೆ ಬರಬೇಕು, ಬಂದು ಕಲಿತು ಸಾಧನೆಯನ್ನ ಮಾಡಬೇಕು, ಸಾಧಕರಾಗಬೇಕು ಅನ್ನುವಂಥ ಉದ್ದೇಶ ಅಷ್ಟೇ. ಸಾಧಕರು ಅಂತಂದ್ರೆ ಏನು? ಯಶಸ್ಸು ಬಹಳ ಸಣ್ಣ ವಿಚಾರ, ತಾತ್ಕಾಲಿಕ ವಿಚಾರ. ಸಾಧನೆ ಈ ಬದುಕಿನಲ್ಲಿ ಇನ್ನೊಬ್ಬರಿಗೆ ನಮ್ಮ ಬದುಕಿನಿಂದ ಒಳಿತು ಆದಾಗ ಅದು ಸಾಧನೆ ಆಗ್ತದೆ. ಸಾಧಕನಿಗೆ ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ, ಸಾಧಕನಿಗೆ ಸಾವು ಅಂತ್ಯವಲ್ಲ, ಸಾಧಕನಿಗೆ ಸಾವು ಅಂತ್ಯವಲ್ಲ, ಸಾವಿನ ನಂತರವೂ ಬದುಕುವುದು ಸಾಧಕ ಅಂತ. ಅದಕ್ಕೆ ನಮ್ಮ ಹಿರಿಯ ಜಗದ್ಗುರು ನೆನೆಸ್ತಾ ಇದ್ದೇವೆ ನಾವು, ಬುದ್ಧ, ಬಸವಣ್ಣ, ಅಂಬೇಡ್ಕರ್ ನೆನೆಸ್ತಾ ಇದ್ದೇವೆ. ಸಾವಿನ ನಂತರವೂ ಬದುಕುವಂಥದ್ದು ಕಲಿಸಿಕೊಟ್ಟಿದ್ದಾರೆ. ಧನ್ಯವಾದ.